janani janmabhoomiಶ್ಚ ಸ್ವರ್ಗಾದಪಿ ಗರೀಯಸಿ. ಈ ಮಾತು ಕೇಳಿದಾಗೆಲ್ಲ ನನಗೆ Dr.Raj Kumar ಅವರು ನೆನಪಿಗೆ ಬರ್ತಾರೆ. ಗಾಜನೂರು ಅವರ ಹುಟ್ಟಿದ ಊರು. ಗಾಜನೂರು ವಿಷಯ ಬಂದಾಗೆಲ್ಲ ಅವರು ಅತ್ಯಂತ ಭಾವುಕರಾಗೋದನ್ನು ನೋಡ್ತಾ ಇದ್ದೆ. ನನಗೆ ತುಂಬ ಆಸೆ, ಸರ್ ಒಂದ್ಸಲ ನಿಮ್ಮ ಜೊತೆ ಗಾಜನೂರು ಹೋದಾಗ ನಾನು ಬರ್ತೀನಿ ಅಂತ ಕೇಳಿದೆ. ಓ ಖಂಡಿತ ಬನ್ನಿ ಬನ್ನಿ ಅಂತಂದರು. ಆಮೇಲೆ ಒಂದು ಸ್ವಲ್ಪ ದಿವಸದಲ್ಲಿ ಪಾರ್ವತಮ್ಮ ಅವರು ಫೋನ್ ಮಾಡಿದ್ರು, ಗಾಜನೂರು ಹೋಗ್ತಾ ಇದ್ದೀವಿ, ಏನೋ ಬರಬೇಕು ಅಂತ ಹೇಳಿದ್ರೆ ಬರಂಗಿದ್ರೆ ಬನ್ನಿ ಅಂತ. ಸರಿ, ನನಗೂ ಸ್ವರ್ಗ ಸಿಕ್ಕಿದಂಗಾಗಿ ಅವ್ರ ಜೊತೆ ಹೋದೆ. ಹೋಗ್ಬೇಕಾದ್ರೆ ಗಾಜನೂರು ಬಗ್ಗೆ ಮಾತಾಡ್ತಾನೆ ಇದ್ರು. ಆಮೇಲೆ ಗಾಜನೂರು ಹತ್ರ ಹತ್ರ ಬಂತು. ಹೇಳಿದ್ರು, ನಾವು ಅಪ್ಪಾಜಿ ಕಾಲದಲ್ಲಿ 2-3 ಎಕರೆ ಇತ್ತು, ಇವತ್ತು ನೂರಾರು ಎಕರೆ ತೊಗೊಂಡಿದ್ದೀವಿ. ಕೈಯಲ್ಲಿ ಶಕ್ತಿ ಇರುವಾಗಲೇ ಇಲ್ಲ ಎಷ್ಟೇ ಬಂದೆ ಒಂದಷ್ಟು ಒದ್ದಾಡ್ಬಿಡ್ಬೇಕು, ಈ ಮಣ್ಣಿನ ಕೆಲಸ ಮಾಡಬೇಕು ಅಂತ ಭಾಳ ಆಸೆ ಅಂತಂದರು. ನನಗೆ ಇಲ್ಲೇ ಇರಬೇಕು ಅಂತಲೇ ಆಸೆ ಅಂತ ಬೇರೆ ಹೇಳಿದ್ರು. ಹಾಗೆ ಹೋದ್ವಿ, ಒಂದು ತೋಟದ ಮನೆಗೆ ಹೋದ್ವಿ. ಅಲ್ಲಿಂದ ರಾಜ್ಕುಮಾರ್ ಅವರು ಬನ್ನಿ ನಮ್ಮೂರು ತೋರಿಸ್ತೀನಿ ಅಂತಂದರು. ಪಾರ್ವತಮ್ಮವರು ನನಗೆ ಸುಸ್ತಾಗಿದ್ದೀರಿ, ನೀವು ಹೋಗಿ ಬನ್ನಿ ಅಂದರು. ಸರಿ, ನಾನು ಹಾಗೂ ರಾಜ್ಕುಮಾರ್ ಅವರು ಹೊರಟ್ವಿ. ಹೋಗ್ತಾ ಅವರು ಅಲ್ಲಿ ಚಾಮರಾಜನಗರದ ಸೈಡು ಕನ್ನಡ ಮಾತಾಡ್ತಾರೆ, ಅಲ್ಲಿ ಭಾಷೆನ ಪಕ್ಕ ಒಂದು ಹಳ್ಳಿ ಭಾಷೆ, ಒಂದು ಬೇರೆದೇ ಥರದ ಭಾಷೆ ಅದು. ಅದು ಮಜವಾಗಿ ಎದುರುಗಡೆ ಸಿಗದವ್ರ ಹತ್ರ ಮಾತಾಡ್ತಾ ಹೋದರು. ಒಂದು ಸ್ಥಳಕ್ಕೆ ಬಂದ ತಕ್ಷಣ ನೋಡಿ ಅದೇ ನನ್ನ ಅರಮನೆ ಅಂತ ತೋರಿಸಿದ್ರು. ಅಲ್ಲೊಂದು ಸಣ್ಣ ಮನೆ ಇತ್ತು, 2 ಚಾವಡಿಗಳಿದ್ದಂಥ ಒಂದು ಮನೆ, ಪಕ್ಕದಲ್ಲಿ ಒಂದು ಮೋರಿ, ಕೋಳಿಗಳೆಲ್ಲ ಕೊಕ್ಕೋ ಅಂತ ಓಡಾಡ್ಕೊಂಡಿತ್ತು. ಇದೇ ನಾನು ಹುಟ್ಟಿದ ಮನೆ. ಇವತ್ತು ನನಗೆ ಸುಖ ಸಂತೋಷ ನೆಮ್ಮದಿ ಅಂತ ಏನಾದ್ರು ಸಿಗೋದು ಅಂದರೆ ಇಲ್ಲೇನೆ ಅಂತೇಳಿ ಅಲ್ಲಿ ಚಾವಡಿ ಮೇಲೆ ಕೂತ್ಕೊಂಡ್ರು. ಎರಡು ಕೈ ಹಿಂದ್ಗಡೆ ಹಾಕ್ಬಿಟ್ಟು, ಅಂದರೆ ಊರು ಬಿಟ್ಟು ಹೇಳ್ತಾಯಿದ್ರು, ಇದು ಚಿಕ್ಕ ಮನೆ, ನಾವೆಲ್ಲ ಇಲ್ಲಿ ಒಟ್ಟಿಗೆ ಇದ್ವಿ. ಮನೆ ಚಿಕ್ಕದಾದರೂ ಪ್ರೀತಿ, ಬಡತನ ಅನ್ನೋದು ಒಂದು ಇದ್ದಿದ್ದು ಬಿಟ್ಟರೆ ಪ್ರೀತಿ ಸುಖ ಸಂತೋಷ ಎಲ್ಲ ತುಂಬಿಕೊಂಡಿತ್ತು ಇಲ್ಲಿ. ಇದು ನಮ್ಮ ಅಪ್ಪಾಜಿ ಮಲ್ಕೋತಿದ್ದ ಜಾಗ, ನಾವೆಲ್ಲ ಮನೆ ಒಳಗೆ ಮಲ್ಕೋತಾ ಇದ್ವಿ. ಆಮೇಲೆ ಆ ಟೈಮಲ್ಲಿ ಕರೆಂಟ್ ಇರಲಿಲ್ಲ, ಅಲ್ಲಿ ಲ್ಯಾಂಟಿನ್ ಅಂತ ಒಂದು ಕಟ್ತಾಯಿದ್ರು ಅಂತೆಲ್ಲ ಆ ಮನೆ ವಿಷಯಗಳನ್ನೆಲ್ಲ ಹೇಳಿದ್ರು. ಹಾಗೆಯೇ ಹೇಳ್ತಾ ಹೇಳ್ತಾ ಅವ್ರಿಗೆ ತಾಯಿ ನೆನಪು ಬಂತು. ಹೇಳಿದ್ರು, ನಮ್ಮಮ್ಮ ನಮ್ಮವ್ವೆ ಅನ್ನೋದು, ನಮ್ಮವ್ವೆ ಈ ಗಾರೆಯಲ್ಲಿ ಹಾಕಿ ಕ್ಲೀನಾಗಿ ಇಟ್ಟಿರ್ತಿದ್ಲು, ಕೈಗೆ ತೂತು ಬೀಳೋದು, ಅಲ್ಲಿವರೆಗೂ ಎಲ್ಲ ಒರೆಸೋಳು, ಮಹಾಮೌನಿ ಕೆಲಸ ಮಾಡ್ತಾ ಇರೋಳು. ಆಮೇಲೆ ಮಸಾಲೆ ಅರಿಯೋ ಶಬ್ದ ಧಡಕ್ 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 ಅಂತ ಕೇಳಿಸ್ತಾ ಇರೋದು ನನಗೆ. ಹಾಗೆಯೇ ಈ ಮಜ್ಜಿಗೆ ಕಡಿದು ಬೆಣ್ಣೆ ತಗೋತಾ ಇದ್ಲು, ಅದನ್ನು ಈ ಕೈಯಲ್ಲಿ ಹಿಂಗೆ ಮಾಡ್ತಿದ್ಲು ಅಂತ ಹೇಳ್ತಾ ಅವರು ಅಲ್ಲಿ ನೋಡಿ ನನಗೆ ಈಗ ಕಾಣಿಸ್ತಾ, ಈಗ ಹೇಳ್ತಾ ಇದ್ರೆ ನನಗೆ ಅಲ್ಲಿ ಕಾಣ್ತಾ ಇದ್ದಾಳೆ ನಮ್ಮವ್ವೆ ಅಲ್ಲಿ ಕೂತ್ಕೊಂಡು ಆ ಬೆಣ್ಣೆ ತೆಗಿತಿರೋದು ಕಣ್ಣು ಮುಂದೆ ಬಂದಷ್ಟು ಸ್ಪಷ್ಟವಾಗಿ ಕಾಣ್ತಾ ಇದೆ ಅಂದರು. ಅವರು ಹೇಳೋ ರೀತಿಯಲ್ಲಿ ನನಗೆ ಕಾಣಿಸ್ತಾ ಇತ್ತು, ಆ ಥರ ಅವರ ವಿವರಣೆ ಇತ್ತು. ಹಾಗೆಯೇ ಹೇಳಿದ್ರು, ನಾನು ಸ್ವಲ್ಪ ಸರ್ ಹೇಗೆ ಬಾಲ್ಯದ ನೆನಪುಗಳೆಲ್ಲ ತುಂಬ ಚೆನ್ನಾಗಿದೆ, ನಿಮಗೆ ಹೇಗಿತ್ತು ನಿಮ್ಮ ಬಾಲ್ಯ ಅಂದರು. ಅಯ್ಯೋ ಅಯ್ಯೋ ತುಂಬ ಚೆನ್ನಾಗಿದೆ ಅಂದರು. ನಮ್ಮಮ್ಮ ಕಾಡಿಗೆ ಹೋಗ್ತಾ ಇದ್ರಂತೆ. ಅಲ್ಲಿಂದ ಹೋಗಿ ಈ ಇದನ್ನ ಸೌದೆ ತರೋದು. ಅವ್ರಿಗೊಂದು ಅಮ್ಮನ ತಲೆ ಮೇಲೆ ಒಂದು ದೊಡ್ಡ ಹೊರೆ, ಈ ಚಿಕ್ಕ ಹುಡುಗನ ತಲೆ ಮೇಲೆ ಒಂದು ಸಣ್ಣ ಹೊರೆ ಇಡೋರಂತೆ. ಅವಾಗ ಹೇಳ್ತಾಯಿದ್ರು, ಆ ಹೊರೆ ತಗೊಳ್ಳೋದು, ಅಮ್ಮನಿಂದ ನಡ್ಕೊಂಡು ಹೋಗೋದು. ಎಲ್ಲಿ ಕರ್ಕೊಂಡು ಹೋಗ್ತಾಳೋ ಏನು ಮಾಡ್ತಾಳೋ ಗೊತ್ತಿಲ್ಲ. ಅಮ್ಮ ಹೋದ ಕಡೆ ಹೋಗೋದು, ಅಮ್ಮನ ಕಾಲು ನೋಡ್ತಾ ಹಾಗೆ ಹಿಂಬಾಲಿಸ್ಕೊಂಡ್ಬರೋದು. ಅದೇ ರೀತಿ ಹೊನ್ಹೊಳೆ ಅಂತ ಒಂದಿದೆ, ಅಲ್ಲಿಂದ ನೀರು ತರೋರಂತೆ. ಅವರೊಂದು ದೊಡ್ಡ ಬಿಂದಿಗೆ, ಇವ್ರಿಗೊಂದು ಪುಟ್ಟ ಬಿಂದಿಗೆ ಕೊಡೋರಂತೆ. ಅದನ್ನು ತಗೊಂಡಷ್ಟೇ. ಮತ್ತೆ ಅಮ್ಮನ್ನ ಫಾಲೋ ಮಾಡ್ಕೊಂಡು ಹೋಗೋದು, ಅವಳ ಕಾಲು ನೋಡ್ಬಿಡ್ತಾ ಹೋಗೋದು, ಅವಳ ಹಿಂದಿನೇ ಸುತ್ತೋದು. ಈ ಥರ ಸುತ್ತಿ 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 ಅಮ್ಮನ ಜೊತೆ ಬೆಳೆದಿದ್ದ ನೆನಪುಗಳೆಲ್ಲ ಹಾಗೆ ಶಾಶ್ವತವಾಗಿ ಉಳ್ಕೊಂಡ್ಬಿಟ್ಟಿದ್ದಾವೆ ಅಂತಂದರು. ಆಮೇಲೆ ಆ ವಿಷಯ ಮಾತಾಡ್ತಾ ಮಾತಾಡ್ತಾ ತುಂಬ ಭಾವುಕರಾದರು. ಕಣ್ಣಲ್ಲಿ ನೀರು ತುಂಬಿಕೊಂತು ಅವ್ರಿಗೆ. ಹೇಳ್ತಾಯಿದ್ರು, ಎಷ್ಟು ತಾಯಿ ಸೇವೆ ಮಾಡಿದ್ರು ಸಾಲದು, ಎಷ್ಟೆಷ್ಟೋ ನಮ್ಮ ಕೈಲಾದೆಲ್ಲ ಮಾಡಿದ್ದೀವಿ, ಆದರೂ ಇನ್ನೂ ಏನೋ ಮಾಡಬೇಕಿತ್ತು, ಇನ್ನೇನೋ ಮಾಡಬೇಕಿತ್ತು ಅಂತ ಯಾವಾಗಲೂ ಅನ್ನಿಸ್ತಾ ಇರುತ್ತೆ ಅಂತಂದರು. ಆಮೇಲೆ ಅಲ್ಲಿಂದ ಅವರ ಅಪ್ಪಾಜಿ ಬಗ್ಗೆ ಹೇಳ್ತಾಯಿದ್ರು. ಅವರು ತುಂಬ ಸ್ಟ್ರಿಕ್ಟ್ ಆಗಿರೋರಂತೆ. ಅವ್ರು ನೋಡಿದ್ರೆ ಇವರಿಗೆ ಭಯ. ಅವ್ರು ಹೇಳ್ತಾ ಇದ್ರು, ಈಗ ನೆನೆಸ್ಕೊಂಡು ಈಗಲೂ ನನಗೆ ಎದೆ ಡಬ ಡಬ ಅನ್ನುತ್ತೆ, ಅಷ್ಟು ಭಯ ನನಗೆ ಅಪ್ಪಾಜಿ ಕಂಡ್ರೆ ಅಂತಿದ್ರು. ಆಮೇಲೆ ಈ ಅಪ್ಪಾಜಿ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಅವರಿಗೆ ಅಪ್ಪಾಜಿ ನೆನಪು ಕಾಡೋಕ್ಕೆ ಶುರುವಾಯಿತು. ತುಂಬ ವಿಷಯಗಳನ್ನ ಹೇಳಿದ್ರು. ಆಮೇಲೆ ಹೇಳಿದ್ರು, ನಾನೊಂದು ಸ್ವಲ್ಪ ಹೊತ್ತಿಲ್ಲ ಅಡ್ಡಾಗ್ಲ, ನಮ್ಮ ಅಪ್ಪಾಜಿ ಮಲಗಿದ ಜಾಗ ಇದು ಅಂದರು. ಅಯ್ಯೋ ದಯವಿಟ್ಟು ಮಲ್ಕೊಳ್ಳಿ ಸರ್ ಅಂದೆ. ಅಲ್ಲೇ ಹಾಸಿಗೆ ಇಲ್ಲ, ದಿಂಬಿಲ್ಲ, ಕೈಯನ್ನು ಹಿಂಗೆ ಮಡಚ್ಕೊಂಡ್ರು, ಕಾಲು ಸ್ವಲ್ಪ ಹಿಂಗೆ ಎಳ್ಕೊಂಡು ಜಗಲಿ ಮೇಲೆ ಹಾಗೆ ಮಲಗಿದ್ರು. ನಾನು ನೋಡ್ತಾ ಇದ್ದೆ. ಆವಾಗ ಅವತ್ತಿನ ದಿವಸಗಳಲ್ಲಿ ರಾಜ್ಕುಮಾರ್ ಸಿನಿಮಾ ರಿಲೀಸ್ ಅಂದರೆ ಕರ್ಫ್ಯೂ ಥರ ವಾತಾವರಣ, ಮೆಜೆಸ್ಟಿಕ್ ಎಲ್ಲ ಒಂಥರ ಅಲ್ಲಾಡೋಗ್ಬಿಡೋದು. ಆ ಟಿಕೆಟ್ಗೋಸ್ಕರ ಹೊಡೆದಾಟ ಬಡದಾಟ, ಸ್ಟಾರ್ಗಳು, ಮೆರವಣಿಗೆಗಳು, ಕಟೌಟ್ಗಳು, ಆ ವೈಭವನೇ ಬೇರೆ. ನಾನು ಅನ್ಕೋತಾ ಇದ್ದೆ, ಅಂಥ ದೊಡ್ಡ ಸ್ಟಾರ್ ಅಲ್ಲೊಂದು ಟಿಕೆಟ್ಗೋಸ್ಕರ ಜನ ಹೊಡೆದಾಡಿ ಬಡದಾಡಿ ತಗೊಳ್ಳೋಂಥ ಒಬ್ಬ ಸ್ಟಾರು ಇಲ್ಲಿ ಆರಾಮಾಗಿ ಜಗಲಿ ಮೇಲೆ, ಅದು ಆ ಮೋರಿ ಇದೆ, ಸೊಳ್ಳೆಗಳು ಓಡಾಡ್ತಿದೆ, ಎಲ್ಲ ಯಾವುದನ್ನು ಲೆಕ್ಕಿಸದೆ. ಯಾಕಂದರೆ ಅಲ್ಲಿ ಅವ್ರಿಗೆ ಆ ಜಾಗ ಪವಿತ್ರವಾಗಿತ್ತು. ನನಗೆ ಅದು ನೋಡಿದಾಗೆಲ್ಲ ಜ್ಞಾಪಕ ಏನು ಬಂತಂದರೆ, ಚಿಕ್ಕವರಿದ್ದಾಗ ನಮ್ಮ ಅಪ್ಪಾಜಿ ನಮ್ಮನ್ನು ಕಾಶಿ ಕರ್ಕೊಂಡು ಹೋದ್ರು. ಈ ಕಾಶಿನಲ್ಲಿ ಏನಪ್ಪ ಅಂದರೆ, ನನಗೆ ಅವಾಗ ಆಶ್ಚರ್ಯ, ಗಂಗಾ ನದಿ ಹತ್ರ ಕರ್ಕೊಂಡು ಹೋದ್ರು. ಅಲ್ಲೆಲ್ಲೋ ಹೆಣಗಳು ಏನೋ ಸುಡ್ತಿರ್ತಾರೆ, ಅದೇನೋ ತಂದು ಬಿಸಾಕ್ತಾ ಇರ್ತಾರೆ ನದಿಲಿ, ಎಲ್ಲ ನಡೀತಾ ಇರುತ್ತೆ. ನೋಡೋದಕ್ಕೆ ಗಲೀಜು, ಆದ್ರೆ ಅಲ್ಲಿ ಬರೋ ಪ್ರತಿಯೊಬ್ಬರು ಕೂಡ ಅದು ಯಾವ್ದು ಗಮನನೂ ಇಲ್ದೇನೆ ಆ ನೀರನ್ನ ಪವಿತ್ರ ತೀರ್ಥ ಥರ ಕುಡಿತಾ ಇದ್ರು, ಬಿಂದಿಗೆಗಳಲ್ಲೆಲ್ಲ ಸಂಗ್ರಹಿಸ್ಕೊಂಡು ಹೋಗ್ತಾ ಇದ್ರು. ಹಾಗೆ ಅದು ಯಾವುದನ್ನು ಲೆಕ್ಕಿಸದೆ ಈ ಸೂಪರ್ ಸ್ಟಾರ್ ಆರಾಮಾಗಿ ಅಲ್ಲಿ ಕೈ ಇಟ್ಕೊಂಡು ಮಲಗಿದ್ರು. ಸುಮಾರು ಒಂದು 5 ನಿಮಿಷದಲ್ಲಿ ಸಣ್ಣದಾಗಿ ಗೊರಕೆ ಹೊಡೆಯೋ ಶಬ್ದ ಕೇಳಿಸ್ತು. ಆರಾಮಾಗಿ ಮಲಗಿದ್ರು. ಒಂದು 20 ನಿಮಿಷ ಆದಮೇಲೆ ಅವರೇ ಎದ್ರು. ತುಂಬ ಕಾಯಿಸ್ಬಿಟ್ಟು ನಾನು ನಿಮ್ಮನ್ನು ಅಂದರು. ಏ ಇಲ್ಲ ಸರ್, ನಿಮ್ಮೂರು ನೋಡ್ತಾ ಇದ್ದೆ, ತುಂಬ ಚೆನ್ನಾಗಿತ್ತು ಅಂತಂದೆ. ಹೌದಾ, ಹಿಡಿಸ್ತಾ ನಿಮಗೆ ನಮ್ಮೂರು, ಬನ್ನಿ ಅಂತ ಹೇಳ್ಬಿಟ್ಟು ಮತ್ತೆ ಕರ್ಕೊಂಡೋದ್ರು. ಅವರ ತಂಗಿ ಶಾರದಮ್ಮ ಅಂತ ಇದ್ರು. ಅವರು ತುಂಬ ಚಿಕ್ಕ ವಯಸ್ಸಲ್ಲೇ ಹೋಗ್ಬಿಟ್ಟಿದ್ರಂತೆ. ಅವರು ಸಮಾಧಿ ಮಾಡಿದ ಜಾಗದಲ್ಲಿ ಅದೇ ಆ ಹೊನ್ಹೊಳೆ ಅನ್ನಲ್ಲ, ಅದ್ರ ಪಕ್ಕ ಒಂದು ದೊಡ್ಡ ತೋಪಿತ್ತಂತೆ. ಅದ್ರ ಬಗ್ಗೆ ಹೇಳ್ತಾ ಇದ್ರು. ಎಂಥ ದೊಡ್ಡ ತೋಪು, ಅದೊಂದು ಮಂಟಪ ಇತ್ತಂತೆ. ಆ ಮಂಟಪ ಯಾವುದೋ ದೇವಸ್ಥಾನಕ್ಕೋಸ್ಕರ ಕಟ್ಸಿದ್ರಂತೆ. ಆದ್ರೆ ಅಲ್ಲಿ ಅದೇನೋ ಬೆಳಗಿನ ಜಾವದೊಳಗೆ ವಿಗ್ರಹ ಪ್ರತಿಷ್ಠಾಪನೆ ಮಾಡಿದ್ರೆ ದೇವಸ್ಥಾನ ಕಟ್ಟಬಾರ್ದು ಅಂತ ಏನೋ ಆವತ್ತಿನ ದಿವಸದ ರೂಲ್ಸ್, ಅದರ ಪ್ರಕಾರ ಅದು ದೇವಸ್ಥಾನ ಕಟ್ಟಿಸ್ಲಿಲ್ವಂತೆ. ಬಟ್ ಆ ಮಂಟಪ ಹಾಗೆ ಇತ್ತು. ಆ ಮಂಟಪದ ಸುತ್ತು ದೊಡ್ಡ ತೋಪು ಮರಗಳು, ಸುಮಾರು ಹೇಳ್ತಾ ಇದ್ರು ಒಂದು 200-300 ವರ್ಷಗಳ ಹಳೆ ಮರಗಳಿರ್ಬೋದೇನೋ ಅಂತ. ಅಲ್ಲಿ ಇವರು ಒಬ್ಬರೇ ಹೋಗಿ ಕೂತ್ಕೊಂಡು ಹೇಳ್ತಾ ಇದ್ರು, ದಿನ ಈ ಹಸು ಗೀಸು ಮೇಯ್ಸಕ್ಕೆ ಅಂತ ಅಲ್ಲಿ ಹೋಗವೆ, ಹೋಗ್ಬಿಟ್ಟು ಕೂತ್ಕೊಂಡು ಆ ಮಂಟಪದಲ್ಲಿ ಕೂತ್ಕೊಂಡು ಸುತ್ತ ಇರೋ ತೋಪು ನೋಡೋದು, ಪ್ರಕೃತಿ ಎಷ್ಟು ಚಂದ ಅಂದರೆ ಅಲ್ಲೇ ಮೈ ಮರೆತು ಬಿಡ್ತಾ ಇದ್ದೆ. ಒಂದೊಂದು ಮರನೂ ನೋಡ್ತಾ ಇರೋದು, ಆ ಗಾಳಿ, ಆ ಶಬ್ದ, ಆ ಕ್ರಿಮಿಕೀಟಗಳು, ಪಕ್ಷಿಗಳು ಎಲ್ಲ ಕೇಳ್ಕೊಂಡು ಆರಾಮಾಗಿ ಕೂತ್ಕೋತಾ ಇದ್ದೆ. ಒಂದ್ಸಲ ಊರಿಗೆ ಕ್ಷಾಮ ಅಂತೇನೋ ಬಂತು, ಬಂದ್ಬಿಟ್ಟು ಒಂದು ಮರ ಇಲ್ದಂಗೆ ಎಲ್ಲ ಕತ್ತರಿಸಾಕ್ಬಿಟ್ರು. ಇದ್ರಲ್ಲಿ ಮನುಷ್ಯರ ನೀವು ಅನ್ನಿಸ್ತು ನನಗೆ. ನನಗೆ ಅಲ್ಲಿ ಹೋದಾಗ ದುಃಖ ಉಮ್ಮಳಿಸ್ ಬಂದ್ಬಿಡ್ತು, ನನಗೆ ತಡ್ಕೊಳಕ್ಕಾಗಲಿಲ್ಲ. ಹತ್ಬಿಟ್ಟೆ ನಾನು, ಅಯ್ಯೋ ಹೋಯ್ತಲ್ಲ ಹೋಯ್ತಲ್ಲ ನನ್ನ ಪ್ರಕೃತಿ ಅನ್ನಿಸ್ಬಿಡ್ತು. ಎಷ್ಟು ಅದ್ರ ಜೊತೆ ಖುಷಿ ಪಟ್ಟಿದ್ದೆ, ಎಷ್ಟು ನನ್ನ ಸಂತೋಷನ ಹಂಚ್ಕೊಂಡಿದ್ದೆ, ಎಷ್ಟು ಸಂತೋಷನ ಪಡ್ಕೊಂಡಿದ್ದೆ. ಒಂದು ಮರ ಇಲ್ದಂಗೆ ಕಟ್ ಮಾಡ್ಬಿಟ್ರಲ್ಲ, ಎಲ್ಲ ಕತ್ತರಿಸಾಕ್ಬಿಟ್ರಲ್ಲ ಅಂತ ದುಃಖ ಉಮ್ಮಳಿಸ್ ಬಂದ್ಬಿಟ್ಟು ಒಬ್ಬನೇ ಕೂತ್ಕೊಂಡು ಅಳ್ತಾ ಇದ್ದೆ ಅಲ್ಲಿ ಅಂತಂದ್ರು. ಇದು ರಾಜ್ಕುಮಾರ್ ಅವರಿಗಿದ್ದ ಸಹಜವಾದ ಪ್ರಕೃತಿ ಪ್ರೇಮ. ಅವ್ರು ಹೇಳೋರು, ನನಗೆ ಏನಾದರೂ ಬೇಜಾರಾದಾಗ ಅದಕ್ಕೆ ರೀ ಸ್ನೇಹಿತರು ಬೇಕು ಅಂತಾರೆ, ಹೇಳ್ದಾರಲ್ಲ ದೇವರಿದನ್ ಬಿಡಪ್ಪ ಒಳ್ಳೇದಾಗುತ್ತೆ ಅಂತ, ಈ ಥರ ಹೇಳೋದಕ್ಕೆ ಒಂದಷ್ಟು ಜನ ಬೇಕು ಅಂತಾರೆ. ನನಗೆ ಯಾರೂ ಬೇಡ, ನನಗೆ ನಮ್ಮ ಅಪ್ಪಾಜಿ, ನಮ್ಮ ಅವ್ವೆ, ಈ ಜಾಗ, ಈ ಪ್ರಕೃತಿ, ಇದರ ನೆನಪಲ್ಲಿ ನಾನು ಮುಳುಗೋಗ್ಬಿಡ್ತೀನಿ, ಇದೇ ಸಾಕು ನನಗೆ. ಇದು ಕೊಡೋ ಸುಖ ಸಂತೋಷ ನನಗೆ ಯಾವುದೂ ಕೊಡೋದಿಲ್ಲ, ಅದಕ್ಕೆ ನನಗೆ ಅದು ಯಾವುದು ಬೇಡ. ಅವರ ಫ್ರೆಂಡ್ ಒಬ್ಬರು ರಾಮಸ್ವಾಮಿ ಅಂತಿದ್ದಾರೆ, ಅವರು ಒಂದ್ಸಲ ಹೇಳಿದಂತೆ, ನೆನಪುಗಳು ಮಧುರ ಅಂತ, ನೆನಪುಗಳು ಕಹಿ ಅಲ್ಲ ಅಂತ, ಈ ಥರ ಏನೋ ಒಂದೆರಡು ಮಾತು ಹೇಳ್ತಾ ಇದ್ದಾರೆ. ಟಕ್ಕಂತ ಹೊರಟೋಯ್ತು ನನಗೆ ನನ್ನ ಬಾಲ್ಯಕ್ಕೆ ಮನಸ್ಸು. ಅಲ್ಲೇ ಕೂತ್ಕೊಂಡೆ ಸುಮಾರು ಹೊತ್ತು ಅದನ್ನೇ ಎಂಜಾಯ್ ಮಾಡ್ತಾ ಇದ್ದೆ. ಅದಂದ್ರು ಇದು ರಾಜ್ಕುಮಾರ್ ಅವರಿಗಿದ್ದ janani ಅಂದರೆ ತಾಯಿ ಹಾಗೂ janmabhoomi, ಅವರು ಹುಟ್ಟಿದ ಊರು, ಇದರ ಮೇಲಿದ್ದ ಪ್ರೀತಿ ಹಾಗೂ ಅದರ ಮೇಲಿದ್ದ ಒಂದು ಹೆಮ್ಮೆ. ಇಲ್ಲಿ ನನಗೆ ನಾನು ಏನು ಗಮನಿಸ್ತಾ ಇದ್ದೆ, ನಾನು ಈ janani janmabhoomi ಸ್ವರ್ಗಾದಪಿ ಗರಿಯಸಿ ಅಂತ ತುಂಬ ಚಿಕ್ಕ ವಯಸ್ಸಿಂದ ಕೇಳ್ತಾನೆ ಇದ್ದೀನಿ. ಇದು ಅರ್ಥ ಆಗಿರಲಿಲ್ಲ ನನಗೆ. ಯಾಕಂದರೆ ನಾನು ಹುಟ್ಟಿದ ಮಂಗಳೂರಾದರೂ ಬೆಳೆದಿದ್ದೆಲ್ಲ ಬೆಂಗಳೂರು, ತಿಪಟೂರು, ಈ ಥರ ಎಲ್ಲ ಬೇರೆ ಬೇರೆ ಊರಲ್ಲಿ ಬೆಳೆದೆ. ನನಗೆ ಯಾಕೆ ಸ್ವರ್ಗದ ಥರ ಅನ್ಸಲ್ಲ ಅಂದ್ಕೊಂಡಿದ್ದೆ. ಅಲ್ಲಿ ನೀವು ಕಳೆದ ನೆನಪುಗಳು, ಸಿಹಿಯಾದ ನೆನಪುಗಳು, ನಿಮ್ಮ ಬಾಲ್ಯದ ನೆನಪುಗಳು ನಿಮ್ಮ ಜೊತೆ ಇದ್ರೆ ಮಾತ್ರ, ಆ ಭಾವನೆಗಳು ನಿಮ್ಮ ಜೊತೆ ಇದ್ರೆ ಮಾತ್ರ ನಿಮ್ಗದು ಸ್ವರ್ಗಕ್ಕಿಂತ ಹೆಚ್ಚಾಗುತ್ತೆ. ತಾಯಿ ಅಂತೂ ಪಕ್ಕದಲ್ಲೇ ಇರ್ತಾರೆ, ಆದರೆ janmabhoomi ಯಾಕೆ ಅದು ಸ್ವರ್ಗಕ್ಕಿಂತ ಹೆಚ್ಚಾಗುತ್ತೆ ಅನ್ನೋದನ್ನ ರಾಜ್ಕುಮಾರ್ ಅವ್ರ ಮೂಲಕ ನಾನು ಕಂಡುಕೊಂಡೆ.